ಗೌರ್ಮೆಂಟ್ ಲಾಸ್ಟ್ ಟೈಮು ಏನು ನಿರೀಕ್ಷಿತ ಮಟ್ಟದಲ್ಲಿ ಅನುದಾನ ಕೊಡಲಿಲ್ಲ. ಈಗಂತೂ ಬಜೆಟ್ನಲ್ಲೇ ಕರ್ನಾಟಕಕ್ಕೆ ಯಾವುದೇ ರೀತಿ ಹೆಚ್ಚಿನ ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ಏನು ಇದು ಮಾಡಿಲ್ಲ. ಯಾವ ರೀತಿ?
ಕೇಳ್ಬೇಕಲ್ಲ ನೀವು, ನಮ್ಮನ್ನು ಕೇಳ್ತೀರಿ ಒಂದು, ನಾವಂತೂ ಹೇಳ್ತಾ ಅಲ್ಲ, ಸಮಾಧಾನ.
ನಾವು ಕೇಳ್ತೀವಿ ಸರ್, ಅವ್ರಿಗೂ ಕೇಳ್ತೀವಿ, ಸೆಂಟ್ರಲ್ ಸಂಬಂಧಪಟ್ಟದ್ದು ಕೇಳ್ತೀವಿ.
ನಾನು ಒಂದ್ಸಲಿನೂ ಕೇಳಲ್ಲ ಅವ್ರು ಮಾತಾಡೋದು.
ಕೇಳ್ತೀವಿ.
ಯಾಕಂದರೆ 50,000 ಕೋಟಿ ಎರಡು ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಕರ್ನಾಟಕಕ್ಕೆ ಏನು ಕೊಟ್ಟರು? ಕಳೆದ ಬಾರಿ ನಾವು ಸುಪ್ರೀಂ ಕೋರ್ಟಿಗೆ ಹೋಗಿದ್ದಕ್ಕೆ ನಮಗೆ ಬಂದಿರತಕ್ಕಂಥ ಬರೇ ಪರಿಹಾರ. ಮಾನ್ಯ BJP ಎಲ್ಲ ಮುಖಂಡರುಗಳೇ, ಸಂಸದರುಗಳೇ, ನಾವು ಮೊನ್ನೆ ಕರ್ನಾಟಕ ಸರ್ಕಾರ ನಾವಾಗಿ ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟಿಂದ ನೋಟಿಸ್ ಬಂದ್ಮೇಲೆ ದುಡ್ಡು ಕೊಟ್ಟಿರ್ತಕ್ಕಂಥದ್ದು, ಅದನ್ನು ದುಡ್ಡು ಕೊಡ್ತಾ ಇರಲಿಲ್ಲ ಇವರು. ಕರ್ನಾಟಕ ರಾಜ್ಯಕ್ಕೆ BJP ಕೇಂದ್ರ ಸರ್ಕಾರದಿಂದ ನಮ್ಮ GST ಪಾಲು ಸರಿ ಬರ್ತಾ ಇಲ್ಲ, ನಮ್ಮ ಹಕ್ಕುಗಳಿಗೆ ನಮಗೆ ದುಡ್ಡು ಕೊಡ್ತಾ ಇಲ್ಲ, ಎಲ್ಲ ಓಡ್ತಿರ್ತಕ್ಕಂಥ ನಾರ್ತ್ ಇಂಡಿಯನ್ ಸ್ಟೇಟ್ಗಳಿಗೆ ಹೋಗ್ತಾ ಇದ್ದಾವೆ, ಜನಕ್ಕೆ ಜಾಹೀರಿದೆ. ಆದರೂ ಏನೋ ಒಂದು ಜನಕ್ಕೆ ಮಾಯ, ಒಂದು ಮೋಡಿ, ಅದು ಅಗ್ಲೆಲ್ಲ ಬರೋದು, ಅಗಲ ಹಿಂದುತ್ವ ಬಗ್ಗೆ ಮಾತನಾಡೋದು, ಓಟ್ ತೊಗೊಂಡು ಹೋಗೋದು. ಹಿಂದೂಗಳು ಇವತ್ತು ಬಡಪಾಯ ಆಗಿ ಕೂತ್ಕೊಂಡಿದ್ದಾರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ. ಯಾರಿಗೆ ಅನುಕೂಲ ಆಗಿದೆ? ಯಾವ ಬಡವ ಹಿಂದೂಗೆ ಅನುಕೂಲ ಆಗಿದೆ ನೀವು ನನಗೆ ಹೇಳ್ರಿ. ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ಮು ಹಿಂದೂಗಳದ್ದು ಭಾಳ ಕಮ್ಮಿ ಆಗಿದೆ, ಎಜುಕೇಷನ್ ಫೀಸ್ಗಳು ಜಾಸ್ತಿ ಆಗಿದೆ, ಅನ್ಎಂಪ್ಲಾಯ್ಮೆಂಟ್ ಆಗಿದೆ, ರೈತರು ಎಷ್ಟು ಸೂಸೈಡ್ ಆಗಿದ್ದಾರೆ ಅಂತ ಏನಾರ ವರದಿ ಇದೆಯಾ? ಭಾರತ ದೇಶದಲ್ಲಿ ಕಳೆದ 10 ವರ್ಷದಲ್ಲ ರೈತರು ಎಷ್ಟು ಸೂಸೈಡ್ ಆಗಿದ್ದಾರೆ ಅಂತ ವರದಿ ಇದೆಯಾ? ಪ್ರಹ್ಲಾದ್ ಜೋಶಿ ಸಾಹೇಬ್ರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?